ಆತ್ಮೀಯ ವೀಕ್ಷಕರಿಗೆ ಮಾಡುವಂಥ ಪ್ರೀತಿಪೂರ್ವಕ ನಮಸ್ಕಾರಗಳು. ಈಗ ಒಮ್ಮೆ ಅರ್ಜುನ ಕೃಷ್ಣ ಇಬ್ಬರು ಏಕಾಂತದಲ್ಲಿ ವಾರ್ತಾಲಾಪ ಮಾಡ್ತಾಯಿದ್ರು. ಅರ್ಜುನನಿಗೆ ಅವನ ಮನಸ್ಸಿನಲ್ಲಿ ಒಂಥರ ನಾನೇ ಶ್ರೇಷ್ಠ, ನಾನೇ ಎಲ್ಲಕ್ಕಿಂತ ಮಿಗಿಲಾದವನು ಎನ್ನುವಂತಹ ಒಂದು ಜಂಬ ಇತ್ತು. ಅವನ ಮಾತಿನಲ್ಲಿ ವ್ಯಕ್ತವಾಗ್ತಾ ಇತ್ತು ಈ ವಿಚಾರ. ಕೃಷ್ಣ ಸೂಕ್ಷ್ಮವಾಗಿ ಇದನ್ನು ಗಮನಿಸ್ತಾನೆ ಮತ್ತು ಕೇಳ್ತಾನೆ, ನೋಡೋ ಅರ್ಜುನ, ನಾವೀಗ ಸ್ವಲ್ಪ ಪರ್ಯಟನೆ ಮಾಡುವ, ಗೊತ್ತಾಯ್ತಲ್ಲ, ವಿಹಾರಕ್ಕೆ ಹೋಗಿ ಬರೋಣ. ಆಯಿತು, ಇಬ್ಬರು ಹೋಗ್ತಾರೆ. ಸ್ವಲ್ಪ ದೂರ ಹೋದ ತಕ್ಷಣ ಒಂದು ಕಡೆಯಲ್ಲಿ ಒಬ್ಬ ಬ್ರಾಹ್ಮಣ, ಅವ ಸುಮ್ಮನೆ ಕೂತ್ಕೊಂಡಿದ್ದಾನೆ, ಒಣ ಹುಲ್ಲನ್ನು ಕಚ್ಚಿ ತಿಂತಾ ಇದ್ದಾನೆ. ಸೊಂಟದಲ್ಲಿ ಒಂದು ಕತ್ತಿ ಇದೆ. ಅರ್ಜುನ ನೋಡ್ತಾನೆ, ಕೃಷ್ಣ ಅಂತ ಕೇಳ್ತಾನೆ, ಕೃಷ್ಣ ಇದು ಏನಪ್ಪ ವಿಚಿತ್ರ, ಬ್ರಾಹ್ಮಣ ಒಣ ಹುಲ್ಲನ್ನು ಕಚ್ಚಿ ತಿಂತಾ ಇದ್ದಾನೆ, ಹಸಿ ಹುಲ್ಲಲ್ಲ. ಹಿಂಸೆ ಮಾಡಬಾರ್ದು ಬ್ರಾಹ್ಮಣನ ಒಂದು ತತ್ವ ಅದು. ಹಸಿ ಹುಲ್ಲಾದರೆ ಅದನ್ನು ಕಡಿದು ತಂದು ಅದನ್ನು ತಿಂದದ್ದು, ಒಣ ಹುಲ್ಲು ಅಂತ ಹೇಳಿದ್ರೆ ಅದು ಒಣಗಿದೆ ಸಹಜವಾಗಿ, ಅದನ್ನು ತಿಂತಾ ಇದ್ದಾನಲ್ವ. ಮೇಲಾಗಿ ಅವನ ಸೊಂಟದಲ್ಲಿ ಒಂದು ಕತ್ತಿ ಇದೆ ಸಣ್ಣದು. ಇದೇನಪ್ಪ ವಿಚಿತ್ರ, ಹಿಂಸೆ ಬ್ರಾಹ್ಮಣ ಧರ್ಮಕ್ಕೆ ಹೇಳಿದ್ದಲ್ಲ, ಹೇಳಿಸಿದ್ದಲ್ಲ. ಹಾಗಾಗಿ ಕೃಷ್ಣ ಅವನಿಗೆ ಕಣ್ಣು ಸನ್ನೆ ಮಾಡ್ತಾನೆ, ನೋಡು ನಾನು ಇಲ್ಲೇ ನಿಂತಿರ್ತೀನಿ, ನೀನು ಅವನ ಹತ್ರ ಹೋಗಿ ಮಾತಾಡಿಸು, ಸತ್ಯಾಂಶ ಏನಂತ ನಿನಗೆ ತಿಳಿತದೆ ಅಂತ ಹೇಳ್ತಾನೆ. ಆಯಿತು, ಅರ್ಜುನ ಹೋಗ್ತಾನೆ, ಬ್ರಾಹ್ಮಣನ ಹತ್ರ ಕೇಳ್ತಾನೆ, ಏನಪ್ಪ ನಿನ್ನ ಪರಿಸ್ಥಿತಿ ಇದು, ಏನಾಗಿದೆ ನಿನಗೆ, ಈ ಥರ ಪರಿ ಆಗಲಿಕ್ಕೆ ಏನು ಕಾರಣ ಏನು ಅಂತ ಕೇಳ್ತಾನೆ. ಆಗ ಒಂದು ಎರಡು ಮೂರು ಸನ್ನಿವೇಶಗಳನ್ನು ಹೇಳ್ತಾನೆ ಅರ್ಜುನನಿಗೆ. ಮೊದಲನೇ ಒಂದು ಸನ್ನಿವೇಶವನ್ನು ಹೇಳುವಂಥದ್ದು ಪ್ರಹ್ಲಾದನ ಜೀವನ ಹೇಳ್ತಾನೆ. ನನ್ನ ಆರಾಧ್ಯ ದೇವರು ಪ್ರಭು ಶ್ರೀಕೃಷ್ಣ ಪರಮಾತ್ಮ ಶ್ರೀಹರಿ ಪ್ರಹ್ಲಾದನನ್ನು ಉಳಿಸುವುದಕ್ಕೋಸ್ಕರ ಅವನಿಗೆ ಏನೇನೆಲ್ಲ ಶಿಕ್ಷೆ ಕೊಡ್ತಾನೆ ಅವನ ತಂದೆ, ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ಕೃಷ್ಣ ಪ್ರಭು ಶ್ರೀಹರಿಗೆ ಅಲ್ಲಿಗೆ ಬರಬೇಕಾಯ್ತು ಇವನನ್ನು ಕಾಪಾಡಲಿ. ಬೆಂಕಿಯಲ್ಲಿ ಹಾಕ್ತಾರೆ ಅಂತ ಹೇಳಿದ ತಕ್ಷಣ ಶ್ರೀಹರಿ ಹೋಗಿ ಅವನನ್ನು ಬೆಂಕಿಯಲ್ಲಿ ಕೈಯಲ್ಲಿ ಎತ್ಕೊ ಎತ್ಕೊಂಡ, ಬೆಂಕಿ ಅವನಿಗೆ ತಾಗಲಿಲ್ಲ, ಅವ ಶಾಬಿತಾದ. ಶ್ರೀಹರಿಗೆ ಎಷ್ಟು ತೊಂದರೆ ಆಯಿತು, ತೆಗೆದು ಮೇಲ್ಗಡೆಯಿಂದ ಪರ್ವತದಿಂದ ತೆಗೆದು ಕೆಳಗಡೆ ಬಿಸಾಡಿಬಿಡ್ತಾರೆ. ಅಲ್ಲೂ ಇವನು ಓಡೋಗ್ಬೇಕು ಅವನನ್ನು ಕಾಪಾಡಲಿಕ್ಕೆ. ಏನೆಲ್ಲ ಸಮಸ್ಯೆ ಇತ್ತು, ಇಷ್ಟೆಲ್ಲ ತಾಪತ್ರೆಗಳು ಯಾರಿಂದಾಗಿ ಬಂದದ್ದು, ಕಷ್ಟ ಯಾರಿಂದಾಗಿ ಬಂದದ್ದು ಶ್ರೀಹರಿಗೆ ಹೇಳಿದಾಗ ಅರ್ಜುನಿಗೆ ಸ್ವಲ್ಪ ಹೌದಲ್ವಾ, ಪ್ರತಿ ಸರ್ತಿಯೂ ಕೂಡ ಭಕ್ತರ ರಕ್ಷಣೆಗಾಗಿ ಪರಮಾತ್ಮ ಆತನ ಪ್ರೀತಿಯ ಒಂದು ಕರೆಗೆ ಹೋಗೊಟ್ಟು ಓಡಿ ಬರ್ತಾನೆ ಅಂತೇಳಾದರೆ ಅವನು ರಕ್ಷಿಸುವಂತಹ ಜವಾಬ್ದಾರಿ ಹೊತ್ತುಕೊಂಡವನಿಗೆ ಅದೆಷ್ಟು ತಾಪತ್ರೆಗಳಾಯಿತು. ಇದರ ಬಗ್ಗೆ ನೀವೇನಾದರೂ ಚಿಂತಿಸಿದ್ರಾ ಅಂತ ಕೇಳಿದಾಗ ಅರ್ಜುನನಿಗೆ ಒಂದು ಕ್ಷಣ ದಿಗಿಲಾಗ್ತದೆ, ಇದು ಏನಪ್ಪ ಇದು, ಅರ್ಥ ಆಗೋದಿಲ್ಲಲ್ವಾ. ಸರಿ, ಇನ್ನೇನು ನಿನ್ನ ಬಗ್ಗೆ ಇನ್ನೇನು ಹೇಳಲಿಕ್ಕಿದೆ ನಿನ್ನ ಬಗ್ಗೆ ಅಂತ ಹೇಳು, ಹೇಳ್ತೇನೆ ನಿನಗೆ. ಎರಡನೇ ಪಾತ್ರ, ಎರಡನೇ ವಿಚಾರ ಯಾರ್ದು ಅಂತ ಹೇಳಿದ್ರೆ ದ್ರೌಪದಿದು ಅಂತ ಹೇಳ್ತಾನೆ. ಹಾಂ, ಕೇಳು, ಅವರು ವನವಾಸದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ದುರ್ವಾಸ ಮುನಿಗಳ ಕೋಪ ಅವರಿಗೆ ತಟ್ಟುತ್ತೆ ಎನ್ನುವುದಕ್ಕೋಸ್ಕರ ಅವರು ಊಟವಾಗಿ ಪಾತ್ರೆಗಳನ್ನು ತೊಳೆದು ಇಟ್ಟಂತಹ ಸಂದರ್ಭದಲ್ಲಿ ಕೃಷ್ಣ ಅಲ್ಲಿಗೆ ಹಾಜರಾಗ್ತಾನೆ. ಮತ್ತು ಆಕೆ ಕೊಟ್ಟದ್ದು ಏನು ಅವನಿಗೆ? ಪಾತ್ರೆ ತೊಳಿತಾ ಇರಬೇಕಾದ್ರೆ ಆ ಪಾತ್ರೆಯ ತಳಭಾಗದ ಮೇಲ್ಭಾಗದಲ್ಲಿ ಎಲ್ಲೋ ಒಂದು ಸಿಕ್ಕಾಕೊಂಡಿರ್ತಕ್ಕಂಥ ಒಂದು ಸಣ್ಣ ಹುಲ್ಲಿನ ಒಂದು ಎಸಳು, ಒಂದು ಕಣ ಅಕ್ಕಿ ಅನ್ನ, ಇಷ್ಟನ್ನು ತಗೊಂಡು ಇದನ್ನೇ ಬಾಯೊಳಗೆ ಹಾಕ್ಕೊಂಡು ಇದೇ ನನಗೆ ಇದಾಯಿತು, ಮೃಷ್ಟಾನ್ನವಾಯಿತು ಅಂತ ಹೇಳಿಕೊಂಡು ಇವರನ್ನು ರಕ್ಷಿಸೋಕ್ಕೋಸ್ಕರ ದುರ್ವಾಸರ ಕೋಪದಿಂದ ಅವನಿಗೆ ಓಡಿ ಬರಬೇಕಾಯಿತು. ಆ ಸಂದರ್ಭದಲ್ಲಿ ರುಕ್ಮಿಣಿ ಅವನಿಗೆ ಭೋಜನಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ತಟ್ಟೆಯಲ್ಲಿ ಹಾಕಿರ್ತಕ್ಕಂಥ ಭೋಜನವನ್ನು ಬಿಟ್ಟು ಕೃಷ್ಣ ಓಡಿ ಬಂದ. ಹಾಗಾದರೆ ಇದು ಏನು? ತನ್ನ ಭಕ್ತರ ರಕ್ಷಣೆಗಾಗಿ ಕೃಷ್ಣ ಓಡಿ ಬಂದದ್ದು ಅವರ ಮೇಲೆ ಪ್ರೀತಿಯಿಂದ ಇರಬಹುದು, ಆದರೆ ಭಗವಂತನಿಗೆ ಅಂತಹ ಒಂದು ಶಿಕ್ಷೆ ಬಂತು. ಇದು ನೀವು ಯಾರಾದರೂ ಅರ್ಥ ಮಾಡಿಕೊಂಡ್ರಾ? ಸರಿ, ಹಾಗಾದರೆ ಇನ್ನೇನು ನಿನ್ನ ಹತ್ರ ನಿದರ್ಶನ ಇದೆ ಅಂತ ಹೇಳ್ತಾನೆ. ಮೂರನೆಯವನು ಅರ್ಜುನ ಹೇಳ್ತಾನೆ. ಬ್ರಾಹ್ಮಣನಿಗೆ ಗೊತ್ತಿಲ್ಲ ಇವನು ಅರ್ಜುನ ಅಂತೇಳಿ. ಹೌದಾ, ಅವನೇನು ಮಾಡಿದ? ಕ್ಷತ್ರಿಯನಾಗಿಕೊಂಡು ಕ್ಷಾತ್ರ ಧರ್ಮದ ಪ್ರಕಾರ ತನ್ನ ಎದುರುಗಡೆ ನಿಂತವರನ್ನು ನಾಶ ಮಾಡುವಂಥದ್ದು ಮಾತ್ರ ಕ್ಷತ್ರಿಯ ಧರ್ಮ. ಆದರೆ ಎದುರುಗಡೆ ಇದ್ದವರು ನನ್ನ ಸಹೋದರ, ನನ್ನ ಇವರು ಪಿತಾಮಹ, ನನ್ನ ದೊಡ್ಡಪ್ಪನ ಮಕ್ಕಳು, ನನ್ನವರು, ನನ್ನವರು, ನನ್ನ ಗುರುಗಳು, ಈ ರೀತಿಯ ವ್ಯಾಮೋಹ ಇಟ್ಕೊಂಡವನಿಗೆ ಅದರಿಂದ ಅವನನ್ನು ಎಳ್ಕೊಂಡು ಹೊರಗಡೆ ತರಬೇಕು ಅಂತಲಾದರೆ ಗೀತೋಪದೇಶ ಮಾಡಿ ನೀನು ಹೇಡಿ ಅಲ್ಲ ಮಾರಾಯ, ನಿನ್ನ ಆತ್ಮಕ್ಕೆ ನಿನ್ನ ಆತ್ಮಬಲ ಎಲ್ಲಿ ಹೋಯಿತು, ಕ್ಷತ್ರಿಯ ಧರ್ಮವನ್ನು ನೀನು ಬಿಟ್ಟುಬಿಟ್ಟಿದೀಯಾ, ಈ ರೀತಿಯಾಗಿ ಅವನನ್ನು ಸುಧಾರಣೆ ಮಾಡಿಕೊಂಡು ಅವನಿಂದ ಇಡೀ ಮಹಾಭಾರತ ಯುದ್ಧವನ್ನು ಮಾಡಿಸುವಂತಹ ಒಂದು ಕೆಲಸವನ್ನು ಅರ್ಜುನನೇ ಅವರ ತಲೆ ಮೇಲೆ ಹೊರಿಸಲಿಲ್ವ? ಹಾಗಾದರೆ ಕ್ಷತ್ರಿಯನಾಗಿದ್ದುಕೊಂಡು ಅವನು ಮಾಡಿದ್ದೇನು? ಧರ್ಮರಾಯ ಜೂತದಲ್ಲಿ ನಿಂತರು, ಆಯಿತಾ, ಬಿಡಲಿ, ಅಲ್ಲಿಗೆ ಮುಗೀತು. ಜೂತದಲ್ಲಿ ನಿಂತರು, ಮಳತಿಯನ್ನೇ ಅವರು ಬಣಕ್ಕಿಟ್ರು. ಸರಿ, ಅವಳ ಸೀರೆ ಎಳೆಯುವಂತಹ ಸಂದರ್ಭ ಬಂದಾಗ ಐದು ಜನ ಗಂಡಂದಿರು ಎಲ್ಲಿ ಹೋದರು? ಒಬ್ಬ ಭಗವಂತ ಎಲ್ಲಿಂದಲೋ ಬಂದುಕೊಂಡು ಅವಳಿಗೆ ಅಕ್ಷಯಾಂಬರ ಕೊಡಬೇಕಾಯಿತು. ಅದು ಕೂಡ ಕೃಷ್ಣನಿಗೆ ಬಂತು ಜವಾಬ್ದಾರಿ. ಹಾಗಾದರೆ ಇಷ್ಟೆಲ್ಲ ಕಾರ್ಯಕ್ರಮ ಇಷ್ಟೆಲ್ಲ ನಡೀತಾ ಇರಬೇಕಾದ ಎಲ್ಲ ಘಟನೆಗಳಲ್ಲೂ ಕೂಡ ಇದು ಆದಿದ್ದು ಏನು ಅಂತೇಳಿದರೆ, ನಾವು ಹೇಳ್ತೇವೆ ಅವರ ಭಕ್ತಿಗೆ ಒಲಿದುಕೊಂಡು ಪರಮಾತ್ಮ ಬಂದ ಅಂತ ಹೇಳ್ಕೊಂಡು. ಆದರೆ ಪರಮಾತ್ಮನಿಗೆ ಏನಾಯಿತು ಅಂತಂದರೆ ಇವರ ಭಕ್ತಿಗೋಸ್ಕರ ಪಾಲನೆಗೋಸ್ಕರವಾಗಿ ಹಂತ ಹಂತದಲ್ಲಿ ಬಂದುಕೊಂಡು ಇವರ ಕಷ್ಟವನ್ನು ತನ್ನ ಮೇಲೆ ಹೇಳ್ಕೊಂಡಿಲ್ವ ಅವನು? ಓಡೋಡಿ ಬರಬೇಕಾಗ್ಲಿಲ್ವಾ? ಇದನ್ನು ಯಾರು ನೋಡಿದ್ರಿ ಎಂದಾಗ ಅರ್ಜುನನಿಗೆ ನಿಜವಾಗಿ ಅನಿಸ್ತಂತೆ, ಹಾಗಾದರೆ ನೀವು ಒಣ ಹುಲ್ಲನ್ನು ಯಾಕೆ ತಿಂತಿದ್ದೀರಿ ಎನ್ನುವಂಥದ್ದು ಈಗ ನನಗೆ ಅರ್ಥ ಆಯಿತು.
ಇನ್ನು ನನಗೆ ಇದಕ್ಕಿಂತ ಹೆಚ್ಚಿನ ನನಗೆ ವಿವರಣೆ ಬೇಡ ಅಂತ ಹೇಳ್ಕೊಂಡು ನೇರವಾಗಿ ಕೃಷ್ಣನ ಹತ್ರ ಬಂದು ಹೇಳ್ತಾನೆ, ಕೃಷ್ಣ ಇದೇನಿದು ಅಂತೇಳು. ನೀವು ಒಂದು ರೂಪವನ್ನು ನೋಡಿದಿರಿ ಭಕ್ತಿಯ ಇದರಲ್ಲಿ, ಆದರೆ ಇನ್ನೊಂದು ರೀತಿಯಲ್ಲಿ ಭಗವಂತನಿಗೆ ಇಷ್ಟೆಲ್ಲ ಆದರೂ ಕೂಡ ಅವನು ತನ್ನ ಭಕ್ತರಿಗೋಸ್ಕರ, ಅವರ ಉದ್ಧಾರಕ್ಕೋಸ್ಕರ ಕೊನೆ ಕ್ಷಣದವರೆಗೆ ಬಂದುಕೊಂಡು ಅವರ ಹಿಂದೆ ನಿಂತುಕೊಂಡು ಅವರನ್ನೆಲ್ಲ ರೀತಿಯ ಕಷ್ಟಗಳಿಂದ ಪಾರು ಮಾಡಲಿಕ್ಕೆ ಅವನು ಕಟಿಬದ್ಧನಾಗಿರ್ತಾನೆ. ಈ ಒಂದು ವಿಚಾರವನ್ನು ನಾವು ಸದಾಕಾಲವೂ ನೆನಪಿನಲ್ಲಿ ಇಟ್ಕೋಬೇಕು. ಆ ಬ್ರಾಹ್ಮಣ ಮುಖೇನ ನಿನಗೆ ಈ ಒಂದು ವಿಚಾರ ತಿಳಿಸುವುದಕ್ಕೋಸ್ಕರವಾಗಿ ಅರ್ಜುನ ನಿನ್ನನ್ನು ನಾನು ಇಲ್ಲಿವರೆಗೆ ಕರ್ತವ್ಬೇಕಾಯ್ತು. ಎರಡನೇದಾಗಿ ನಿನ್ನ ತಲೆಯಲ್ಲಿ ಒಂದು ವಿಚಾರ ಇತ್ತು, ಏನಪ್ಪ ಅಂತ ಹೇಳಿದ್ರೆ ನಾನೇ ದೊಡ್ಡ ಭಕ್ತ ಅಂತ. ಆದರೆ ಭಕ್ತನಿಗಿಂತಲ್ಲ ಭಕ್ತಿ ಬೇಕು, ಅದಕ್ಕಿಂತ ಪ್ರೀತಿಯುಕ್ತವಾದ ಭಕ್ತಿ ಬೇಕು ಎನ್ನುವಂಥದ್ದು ಆ ಬ್ರಾಹ್ಮಣನಿಂದ ನೀನು ಇವತ್ತು ಕಲಿತುಕೊಂಡ ಪಾಠ. ಅದರಿಂದ ಯಾವತ್ತಿಗೂ ಕೂಡ ನಾನೇ ಶ್ರೇಷ್ಠ, ನಾನೇ ದೊಡ್ಡ ಭಕ್ತ, ನನ್ನಿಂದಲೇ ಎಲ್ಲವೂ, ನಾನು ನಾನು ಎನ್ನುವಂಥದ್ದನ್ನು ಯಾವಾಗ ನೀನು ಪರಿತ್ಯಾಗ ಮಾಡಿ ಎಲ್ಲವನ್ನೂ ಅವನಿಗೆ ಭಗವಂತನಿಗೆ ಸಮರ್ಪಣೆ ಎನ್ನುವಂಥ ಭಾವದಿಂದ ನೀನು ನಡ್ಕೊಂಡದ್ದೇ ಆದರೆ ನೀನು ಕೇಳ್ಕೊ ಕೇಳಬೇಕಾಗಿಲ್ಲ, ಅವನಾಗಿಯೇ ಬಂದು ನಿನ್ನ ಕಷ್ಟಗಳಿಂದ ನಿನ್ನನ್ನು ಪಾರು ಮಾಡ್ತಾನೆ. ಯಾವುದಾದ್ರೂ ಒಂದು ರೀತಿಯಿಂದ ಬಂದುಕೊಂಡು ಅವನು ಪಾರು ಮಾಡ್ತಾನೆ, ಖಂಡಿತವಾಗಿಯೂ ಪಾರು ಮಾಡ್ತಾನೆ, ಆಯ್ತಲ್ವ? ಆದ್ದರಿಂದ ಎಲ್ಲ ಅನನ್ಯ ಚಿಂತೆಯಂತೋ ಮಾ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ಮಹಾಮ್ಯಹಂ. ನೀನು ಕೇಳಿಕೊಂಡು ಅವನು ಬರಬೇಕಾಗಿಲ್ಲ, ಅವನಾಗಿ ಅದನ್ನು ಅರ್ಥ ಮಾಡಿಕೊಂಡು ನಿನ್ನ ರಕ್ಷಣೆಗಾಗಿ ಅವನು ನಿನ್ನ ಬೆಂಗಾವಲಾಗಿ ಬರ್ತಾನೆ. ಇದು ಈ ಕಥೆಯಲ್ಲಿ ಬಂದಿರ್ತಕ್ಕ ಬರುವ ಬರ್ತಕ್ಕಂತಹ ಒಂದು ಸಾರಾಂಶ. ಇದನ್ನು ಎಲ್ಲರೂ ಕೂಡ ನಾವು ಚೆನ್ನಾಗಿ ತಿಳ್ಕೋಬೇಕು ಎನ್ನುವಂಥ ಮನವಿಯೊಂದಿಗೆ ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೀನಿ.